ಕಾಶ್ಮೀರದ ಆಚೆಗೆ ಒಬ್ಬ ಭಯೋತ್ಪಾದಕ ಬರದೇ ಇರೋ ತರ narendra modi ನಮ್ಮನ್ನ ಕಾಪಾಡಿದ್ದಾರೆ. ಇದು narendra modi ಅವರ ಕೆಪಾಸಿಟಿ. ಐದು ವರ್ಷಗಳಲ್ಲಿ ಒಬ್ಬ ಭಯೋತ್ಪಾದಕ ಬಂದಿದ್ದಾನ ತೋರಿಸಿ.
मुझे जवाब दीजिए, ये जो आतंकवादी है, ये नक्सलवादी है, उनके पास शस्त्र और बारूद कहां से आता है? वो तो विदेश की धरती से आता है। और सीमाएं संपूर्ण रूप से आपके कब्जे में है, सीमा सुरक्षा बल आपके कब्जे में है। मैंने उनको दूसरा सवाल पूछा, हमने कहा आतंकवादियों के पास धन आता है।
ನೀವು ನೆಲ ಕಂಡ್ಕೊಂಡು, ನೆಲ ಕೇಳ್ಕೊಂಡು, ಆಶ್ರಯ ಕೇಳ್ಕೊಂಡು ಬಂದಿರೋರು. ಸೊ ಮಸೀದಿಗಳನ್ನ ಸ್ಲೀಪರ್ ಸೆಲ್ಗಳು ಮಾಡಿದ್ರೆ ಯಾವ ಭದ್ರತೆ, ಯಾವ ಪೊಲೀಸ್ ಇರ್ಲಿ, ಯಾವ ಇಂಟೆಲಿಜೆನ್ಸ್ ಇರ್ಲಿ, ಯಾವ ಮಿಲಿಟರಿ ಇರ್ಲಿ, ಏನ್ ಮಾಡಕ್ಕಾಗುತ್ತೆ?
ಮುಸಲ್ಮಾನರು ಯಾವತ್ತಿದ್ರೂ ನಾವು ನಂಬಿಕೆಗೆ ಯೋಗ್ಯರಲ್ಲ ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡ್ಕೊಂಡಿದ್ದಾರೆ ಅಂತ ನನ್ಗನ್ಸುತ್ತೆ.
Hindu Muslim, Hindu Muslim, only point is proving about speaking about against Muslim ಬಿಟ್ರೆ ಬೇರೆ ಇನ್ನಿಲ್ಲ. ಎರಡು ಸಾವಿರ ಜನ ಕೆಳಗೆ ತಂದವರು ಯಾರು? ಇದೇ ಮುಸ್ಲಿಂ ತಾನೇ ಇರೋದು. ಕೈ ಮುಗಿದು ನನ್ನ ರಿಕ್ವೆಸ್ಟ್ ಇದೆ, ವಿನಂತಿ ಇದೆ, ಆಗಿರ್ತಕ್ಕಂಥದಕ್ಕೆ ಯಾರು ಅದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ವಿಷಯನೇ ಇಲ್ಲ.
During COVID, this army, for three years there was no recruitment. Our forces were cut down by one lakh eighty thousand. Who did it? What about the threat assessment?
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಇದೆಂಥ ಅಸಹ್ಯ ಅಂದ್ರೆ ಅಕ್ಷರಶಃ ವಾಕರಿಕೆ ಬರುತ್ತೆ. ಒಬ್ಬ ಮನುಷ್ಯನ ಬುದ್ಧಿ ಇಷ್ಟೊಂದು ನೀಚ ಮಟ್ಟಕ್ಕೆ ತಲುಪೋಕೆ ಸಾಧ್ಯನಾ ಎಂದೆನಿಸದೆ ಇರೋದಿಲ್ಲ. ಈ ಮಾತುಗಳನ್ನ ಯಾಕೆ ಹೇಳ್ತಿದ್ದೀವಿ ಗೊತ್ತಾ? ಕಾಶ್ಮೀರದಲ್ಲಿ ಮಾರಣ ಹೋಮ ಸೃಷ್ಟಿಸಿದವರ ಹೆಡೆಮುರಿ ಕಟ್ಟೋಕೆ ಕೇಂದ್ರ ಸರ್ಕಾರ ಏನ್ ಮಾಡ್ಬೇಕು ಆ ಕೆಲಸ ಮಾಡ್ತಿದೆ. ಅಲ್ಲದೆ ಸರ್ವ ಪಕ್ಷಗಳ ಸಭೆಯಲ್ಲಿ ಕೇಂದ್ರ ಸರ್ಕಾರವೇ ಭದ್ರತಾ ವೈಫಲ್ಯ ಕಾರಣ ಅಂತ ಒಪ್ಕೊಂಡಿದೆ. ಆದ್ರೆ ನಮ್ಮಲ್ಲಿ ಮಾತ್ರ ಆ ಘಟನೆ ಇಟ್ಕೊಂಡೇ ಕೆಲವು ಧರ್ಮಾಂಧರು ದೇಶದಲ್ಲಿ ಶಾಂತಿ ಕದಡೋ ಮಾತುಗಳನ್ನ ಆಡ್ತಿದ್ದಾರೆ. ಆ ಬಗ್ಗೆ ಕಂಪ್ಲೀಟ್ ವಿವರ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ Facebook ನಲ್ಲಿ Anveshane ಪೇಜನ್ನ ಲೈಕ್ ಅಂಡ್ ಫಾಲೋ ಕೂಡ ಮಾಡಿ.
ನೀವು ನೆಲ ಕಂಡ್ಕೊಂಡು, ನೆಲ ಕೇಳ್ಕೊಂಡು, ಆಶ್ರಯ ಕೇಳ್ಕೊಂಡು ಬಂದಿರೋರು. ಮನೆ ಒಳಗಡೆ ಇರುವಂತವ್ರೆ ಪಾಕಿಸ್ತಾನದವರಿಗೆ ಅಥವಾ ಈ ತರ ಭಯೋತ್ಪಾದಕ ಚಟುವಟಿಕೆ ಮಾಡೋರಿಗೆ ಸಹಕಾರನ ಕೊಟ್ರೆ, ಮಸೀದಿಗಳಲ್ಲಿ ಮಸೀದಿಗಳನ್ನ ಸ್ಲೀಪರ್ ಸೆಲ್ಗಳು ಮಾಡಿದ್ರೆ ಯಾರು ಏನ್ ಮಾಡಕ್ಕಾಗುತ್ತೆ? ಯಾವ ಭದ್ರತೆ, ಯಾವ ಪೊಲೀಸ್ ಇರ್ಲಿ, ಯಾವ ಇಂಟೆಲಿಜೆನ್ಸ್ ಇರ್ಲಿ, ಯಾವ ಮಿಲಿಟರಿ ಇರ್ಲಿ, ಏನ್ ಮಾಡಕ್ಕಾಗುತ್ತೆ? modi ಅವರು ಬಂದಾದ ನಂತರ ಗಡಿಗಳನ್ನ ಭದ್ರ ಮಾಡಿದ್ದಾರೆ. ಆದ್ರೆ ಗಡಿ ಒಳಗಡೆ, ದೇಶದ ಒಳಗಡೆ ಇದಾರಲ್ಲ, ಈ ಧರ್ಮಾಂಧ ಮನಸ್ಥಿತಿಗಳಿದಾವಲ್ಲ, ಈ ಒಂದ್ ನಮ್ಮನ್ನ ಹೊಡಿಬೇಕು, ಹಿಂದೂ ಧರ್ಮವನ್ನ ಮುಗಿಸ್ಬೇಕು ಅಂತ ಹೊರಟಿದಾರಲ್ಲ, ಇವ್ರ ಬಗ್ಗೆ ಏನು, ಇವ್ರ ಬಗ್ಗೆ ಏನ್ ಮಾಡ್ತೀರಿ? ಈ ಒಳಗಡೆ ಇರುವಂತ ಎನಿಮೆಗಳ ಬಗ್ಗೆ ಏನ್ ಮಾಡ್ತೀರಿ? ಅಂಬೇಡ್ಕರ್ ಅವರನ್ನ ಇವತ್ತಾದ್ರೂ ಕೂಡ ಈ ದೇಶ ಕಂಡ ಅತ್ಯಂತ ಪ್ರಬುದ್ಧ ವ್ಯಕ್ತಿ ಅವರ ಹೇಳಿರುವಂತ ಮಾತುಗಳಲ್ಲಿ ಜ್ಞಾನದ ದಿಗ್ದರ್ಶನ ಇದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಇದಕ್ಕೆ ಹೆಡೆಮುರಿ ಕಟ್ಟುವಂಥದ್ದು ಒಂದೇ ಉಪಾಯ, ಹಿಂದೂಗಳು ಒಗ್ಗಟ್ಟಾಗಿರುವಂಥದ್ದು ಅದಕ್ಕಿಂತ ದೊಡ್ಡ ಉಪಾಯ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು.
ಆಹಾಹಾ, ನಿಮ್ಮಂತವರು ಊರಿಗೊಬ್ರು ಇದ್ರೆ ಸಾಕು ನೋಡಿ. ಅಲ್ರಿ ಪ್ರತಾಪ್ ಸಿಂಹ, ನೀವಿನ್ನು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಂದ್ಕೊಂಡಿದ್ದೀರಾ, ಇಲ್ಲ ಇನ್ನೂ ಎರಡ್ ಸಾವಿರದ ಹದಿಮೂರಲ್ಲೇ ಇದ್ದೀನಿ ಅಂತ ಭಾವಿಸಿದ್ದೀರಾ? ಕಳೆದ ಹನ್ನೊಂದು ವರ್ಷದಿಂದ ಕೇಂದ್ರದಲ್ಲಿ ಇರೋದು ಬಿಜೆಪಿ ಸರ್ಕಾರ. ಅಂದಿನಿಂದ ಪ್ರಧಾನಿಯಾಗಿರೋದು narendra modi. ಹಿಂದೂಗಳು ಒಂದಾಗಿ ದಶಕವೇ ಕಳೆದಿದೆ. ಹಿಂದೂಗಳು ಒಂದಾಗಿರೋದಕ್ಕೆ ಎರಡು ಬಾರಿ ನೀವು ಸಂಸದರಾಗಿದ್ದು, ಮೂರನೇ ಬಾರಿಯೂ ನಿಮ್ಮ ಮತಕ್ಷೇತ್ರದಲ್ಲಿ ಬಿಜೆಪಿಯೇ ಗೆದ್ದಿದ್ದು. ಆದರೂ ಈಗಲೂ ಹಿಂದೂಗಳು ಒಂದಾಗಿ ಅಂತ ಹೇಳ್ತಿರೋದು ನೋಡಿದ್ರೆ ನಗ್ಬೇಕೋ ಅಳಬೇಕೋ ಗೊತ್ತಾಗ್ತಿಲ್ಲ. ಎಷ್ಟು ಮಾತ್ರವಲ್ಲ, ಮೋದಿಯವರು ಗುಜರಾತ್ ಸಿಎಂ ಆಗಿದ್ದಾಗ ಭಯೋತ್ಪಾದನೆ ಬಗ್ಗೆ ಏನ್ ಹೇಳಿದ್ರು ಗೊತ್ತಾ? ಅದನ್ನೂ ಒಮ್ಮೆ ನೀವು ಕೇಳಿ.
मुझे जवाब दीजिए, ये जो आतंकवादी है, ये नक्सलवादी है, उनके पास शस्त्र और बारूद कहां से आता है? वो तो विदेश की धरती से आता है। और सीमाएं संपूर्ण रूप से आपके कब्जे में है, सीमा सुरक्षा बल आपके कब्जे में है। मैंने उनको दूसरा सवाल पूछा, हमने कहा आतंकवादियों के पास धन आता है, हवाले से आता है, पूरा मनी ट्रांजैक्शन का कारोबार भारत सरकार के कब्जे में है, आरबीआई के अंडर में है, बैंकों के माध्यम से होता है। क्या प्रधानमंत्री आप इतनी निगरानी नहीं रख सकते कि ये जो धन विदेश से आकर के आतंकवादियों के पास जाता है, आपके हाथ में है, आप उसको क्यों नहीं रोकते हैं? मैंने तीसरा सवाल उनको पूछा।
ಸಿಎಂ ಆಗಿದ್ದಾಗ ಇಷ್ಟೆಲ್ಲಾ ಮಾತನಾಡಿದ ಮೋದಿಯವರೇ ಹನ್ನೊಂದು ವರ್ಷದಿಂದ ದೇಶದ ಪ್ರಧಾನಿಯಾಗಿದ್ದಾರೆ. ಆದರೂ ಇಂತಹ ಉಗ್ರರ ದಾಳಿಗಳು ನಡೆಯುತ್ತಿವೆ ಅಂದ್ರೆ ಉಗ್ರರ ಹೆಡೆಮುರಿ ಕಟ್ಟೋದ್ರಲ್ಲಿ ಎಲ್ಲೋ ಎಡವಿದ್ದಾರೆ ಅಂತ ನಿಮಗೆ ಅನಿಸೋದಿಲ್ವಾ? ಇದಿಷ್ಟೇ ಅಲ್ಲ, ಸದ್ಯ ನಡೆದಿರುವ ದುರಂತದ ಬಗ್ಗೆ ಮಾಜಿ ಮೇಜರ್ ಬಕ್ಷಿ ಭಯಾನಕ ಸತ್ಯಗಳನ್ನ ಮಾಧ್ಯಮವೊಂದರಲ್ಲಿ ಬಿಚ್ಚಿಟ್ಟಿದ್ದಾರೆ. ಅದೇನು ಅಂತ ಒಮ್ಮೆ ಕೇಳಿ.
Can I use your good offices to make a few appeals, right? During COVID, this army, for three years, there was no recruitment. Our forces were cut down by one lakh eighty thousand. Who did it? What about the threat assessment? You saved money. You saved money to get these people killed, damn you. I fought in Kishtwar. Three years, Arnab, we had that area totally under control. Now that poor sector nine, sector R R, those boys are being asked to look after two sectors because somebody felt manpower is not needed. Damn you! It's needed if you want to fight in the mountains. It's needed if you want to fight the terrorists in hills and mountains and jungles. It is needed if you've got a Bangladesh pain in the neck now, in addition to China and Pakistan.
ಸ್ನೇಹಿತರೆ, ಭಾರತೀಯ ಸೇನೆಯಲ್ಲಿ ಕೊರೋನಾ ಕಾಲದ ನಂತರ ಖಾಲಿ ಇರುವ ಹುದ್ದೆಗಳನ್ನ ಭರ್ತಿ ಮಾಡೋ ಕೆಲಸವೇ ಆಗಿಲ್ಲ. ಸಾಲದಕ್ಕೆ ಕಾಶ್ಮೀರದಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ಸೈನಿಕ ಸಿಬ್ಬಂದಿಯನ್ನೇ ಕಟ್ ಆಫ್ ಮಾಡಲಾಗಿದೆ. ಇಂತಹ ನಿರ್ಧಾರವನ್ನ ತೆಗೆದುಕೊಂಡಿದ್ದು ಕೂಡ ಕೇಂದ್ರ ಸರ್ಕಾರವೇ ಹೊರತು ವಿಪಕ್ಷಗಳಲ್ಲ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಇಪ್ಪತ್ತೈದು ವರ್ಷಗಳ ಹಿಂದೆ ಭಾರತ ವಿಮಾನವನ್ನ ಹೈಜಾಕ್ ಮಾಡಿದ ತಾಲಿಬಾನಿಗಳು ಉಗ್ರರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಫ್ಘಾನಿಸ್ತಾನದಲ್ಲಿ ಸರ್ಕಾರ ರಚನೆ ಮಾಡಿದ್ರು. ಅಂತಹ ಉಗ್ರ ಸರ್ಕಾರಕ್ಕೆ ನೂರಾರು ಕೋಟಿ ಅನುದಾನ ಕೊಟ್ಟಿದ್ದು ಕೂಡ ಇದೇ modi ಸರ್ಕಾರ. ಅಂದು ಕೂಡ modi ಸರ್ಕಾರವನ್ನ ಉಗ್ರರಿಗೆ ಅನುದಾನ ಕೊಟ್ಟಿದ್ದೇಕೆ ಅಂತ ಯಾವ ಭಾರತೀಯ ಕೂಡ ಪ್ರಶ್ನೆ ಮಾಡಲಿಲ್ಲ. ಇದೆಲ್ಲ ರಾಜಕೀಯ ಪ್ರೇರಿತ ವಿಚಾರ. ಅವರವರ ಬೇಳೆ ಬೇಯಿಸಿಕೊಳ್ಳೋಕೆ ಇಂತಹ ಭಾಷಣಗಳನ್ನ ಮಾಡ್ತಾರೆ ಅಂತ ಇಟ್ಕೊಳ್ಳೋಣ. ಆದ್ರೆ ದೇಶದ ಭದ್ರತೆಗೆ ಸಂಬಂಧಿಸಿ ಕಳೆದ ಹನ್ನೊಂದು ವರ್ಷದಲ್ಲಿ ಏನ್ ಮಾಡಿದ್ದಾರೆ? ದೇಶದೊಳಗೆ ಇರುವ ಉಗ್ರರಿಗೆ ಸಪೋರ್ಟ್ ಮಾಡೋರ ವಿರುದ್ಧವಾದ್ರೂ ಕ್ರಮ ತೆಗೆದುಕೊಂಡಿದ್ದಾರಾ ಎನ್ನುವ ಪ್ರಶ್ನೆ ಇಂತಹ ದಾಳಿಗಳಾದಾಗ ಹುಟ್ಟಿಕೊಳ್ಳುವುದಂತೂ ಸರ್ವೇ ಸಾಮಾನ್ಯ. ಸದ್ಯ ನಡೆದಿರುವ ಸರ್ವ ಪಕ್ಷಗಳ ಸಭೆಯಲ್ಲೂ ಕೇಂದ್ರ ಸರ್ಕಾರವೇ ಭದ್ರತಾ ವೈಫಲ್ಯವನ್ನ ಒಪ್ಪಿಕೊಂಡಿದೆ. ಹಾಗಂತ ಯಾರೊಬ್ಬರು ಕೂಡ modi ಸರ್ಕಾರವನ್ನ ಟೀಕೆ ಮಾಡ್ತಿಲ್ಲ. ಬದಲಿಗೆ ಕೇಂದ್ರ ಸರ್ಕಾರದ ಜೊತೆ ವಿಪಕ್ಷಗಳು ಕೂಡ ಒಮ್ಮತವಾಗಿ ನಿಂತಿವೆ. ನಿಮಗೆ ಮತ್ತೊಂದು ವಿಚಾರ ಕೂಡ ಹೇಳಬೇಕು. modi ಪ್ರಧಾನಿ ಆಗಿರೋ ಕಾರಣ ಎಷ್ಟೋ ಉಗ್ರರು ಆರ್ ಡಿ ಎಕ್ಸ್ ಮತ್ತು ಬಂದೂಕುಗಳನ್ನ ಹೊರಗೆ ತೆಗೆಯೋಕೆ ಭಯ ಪಡ್ತಿದ್ದಾರೆ ಅಂತ ಬಾಡಿಗೆ ಭಾಷಣಕಾರನೊಬ್ಬ ಹೇಳ್ತಾನೆ ಇದ್ದ.
ಈ ದೇಶದ ಪ್ರಧಾನಿ ಹೇಳ್ತಾರೆ, ನೀವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ, ಆರಾಮಾಗಿ ಬದುಕಿ. ನಿಮ್ಗೆ ಯಾವತ್ತಾದ್ರೂ ರಸ್ತೆಯಲ್ಲಿ ಓಡಾಡಬೇಕು ಅಂತಂದ್ರೆ ಯಾರಾದ್ರೂ ಒಬ್ಬ ಭಯೋತ್ಪಾದಕ ಬಂದು ನಿಮ್ಮನ್ನ ನಿಮ್ಮ ಮೇಲೆ ದಾಳಿ ಮಾಡಬಹುದು ಅನ್ನೋ ಟೆನ್ಷನ್ನ ಇಟ್ಕೋಬೇಡಿ. ಯಾಕೆ ಅಂತಂದ್ರೆ ಕಳೆದ ಐದು ವರ್ಷಗಳಲ್ಲಿ ಕಾಶ್ಮೀರದ ಆಚೆಗೆ ಒಬ್ಬ ಭಯೋತ್ಪಾದಕ ಬರದೇ ಇರೋ ತರ narendra modi ನಮ್ಮನ್ನ ಕಾಪಾಡಿದ್ದಾರೆ. ಇದು narendra modi ಅವರ ಕೆಪಾಸಿಟಿ. ಐದು ವರ್ಷಗಳಲ್ಲಿ ಒಬ್ಬ ಭಯೋತ್ಪಾದಕ ಬಂದಿದ್ದಾನ ತೋರಿಸಿ.
ಹೀಗೆ ಹೇಳಿದ್ದ ಈ ಮನುಷ್ಯ ಕಾಶ್ಮೀರದಲ್ಲಿ ದಾಳಿ ಆಗ್ತಿದ್ದಂತೆಯೇ ಒಂದು ಸಮುದಾಯವನ್ನೇ ಟಾರ್ಗೆಟ್ ಮಾಡ್ತಿದ್ದಾನೆ. ಇಡೀ ಸಮುದಾಯ ನಂಬಿಕೆಗೆ ಅರ್ಹ ಅಲ್ಲ ಅಂತ ಮತ್ತದೇ ದ್ವೇಷದ ಬೀಜ ಬಿತ್ತುತ್ತಿದ್ದಾನೆ. ಆದ್ರೆ ವಾಸ್ತವ ಏನಪ್ಪಾ ಅಂದ್ರೆ, ಈ ಮನುಷ್ಯ ಮಾಡೋ ಭಾಷಣಗಳು ನಂಬಿಕೆಗೆ ಎಷ್ಟು ಅರ್ಹ ಎನ್ನುವುದಲ್ಲ ಈತನೇ ಮರ್ತು ಬಿಟ್ಟಿದ್ದಾನೆ. ಸ್ನೇಹಿತರೆ, ಪಾಕ್ ಪೋಷಿತ ಉಗ್ರರ ದಾಳಿಯಿಂದ ತತ್ತರಿಸಿದವರನ್ನ ಹೆಗಲ ಮೇಲೆ ಹೊತ್ಕೊಂಡು ರಕ್ಷಿಸೋಕೆ ಹೋಗಿದ್ದು ಮತ್ತದೇ ಸಮುದಾಯದ ಕಾಶ್ಮೀರಿಗಳು. ಕಾಶ್ಮೀರಿ ಜನರೇ ಈ ದಾಳಿಯನ್ನ ವಿರೋಧಿಸಿ ಬೀದಿಗಿಳಿದು ಪಾಕ್ ವಿರುದ್ಧ ಮಾತಾಡ್ತಿದ್ದಾರೆ. ಆದರೂ ನಮ್ಮಲ್ಲಿರುವಂತಹ ಕೆಲ ಅವಿವೇಕಿಗಳು ಸಮುದಾಯಗಳ ನಡುವೆ ಬೆಂಕಿ ಇಡುವಂತಹ ಕೆಲಸ ಮಾತ್ರ ನಿಲ್ಲುತ್ತಿಲ್ಲ.
ಇನ್ನು ಕಾಶ್ಮೀರದಲ್ಲಿ ಇಂತಹ ಭೀಕರ ದಾಳಿ ನಡೀತಿದೆ ಅಂದ್ರೆ ಅದಕ್ಕೆ ಕಾರಣ ಭದ್ರತಾ ವೈಫಲ್ಯ. ಹಾಗಾಗಿ ಮೊದಲು modi ಮತ್ತು ಅಮಿತ್ ಶಾ ರಾಜೀನಾಮೆ ನೀಡಬೇಕು ಅಂತ ಬಿಜೆಪಿಯ ಹಿರಿಯ ನಾಯಕ ಸುಬ್ರಹ್ಮಣ್ಯ ಸ್ವಾಮಿಯೇ ಟ್ವೀಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಚೀನಾ ಭಾರತದ ಗಡಿಯೊಳಕ್ಕೆ ನಾಲ್ಕು ಸಾವಿರ ಕಿಲೋಮೀಟರ್ ಬಂದಿದೆ. ಬಾಂಗ್ಲಾದೇಶ, ಮಾಲ್ಡೀವ್ಸ್ ಸೇರಿದಂತೆ ಪಾಕಿಸ್ತಾನ ವಿಚಾರದಲ್ಲಿ modi ಸರ್ಕಾರ ಕೈಕಟ್ಟಿ ಕುಂತಿದೆ. ಹೀಗೆ ಆದ್ರೆ ದೇಶಕ್ಕೆ ದೊಡ್ಡ ಗಂಡಾಂತರ ಕಾದಿದೆ ಅಂತ ಕಳೆದ ವರ್ಷವೇ ಸುಬ್ರಹ್ಮಣ್ಯ ಸ್ವಾಮಿ ಮೇಲಿಂದ ಮೇಲೆ ಹೇಳ್ತಿದ್ರು. ಸ್ನೇಹಿತರೆ, ಈ ಹಿಂದೆ ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದ ಸಮಯದಲ್ಲಿ ಪಾಕ್ ಉಗ್ರರು ಇಂತಹದ್ದೇ ಕೃತ್ಯ ಎಸಗಿದ್ರು. ನಮ್ಮ ಸೈನಿಕರನ್ನೇ ಬರ್ಬರವಾಗಿ ಹತ್ಯೆಗೈದಿದ್ರು. ಆಗ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ರಾಜೀನಾಮೆಯನ್ನ ಕೇಳಿ ದೇಶವ್ಯಾಪಿ ದೊಡ್ಡ ಅಭಿಯಾನವನ್ನ ಮಾಡಿದ್ದು ಯಾರು ಎನ್ನುವುದನ್ನ ಕೂಡ ಇವರೆಲ್ಲ ಮರ್ತಿದ್ದಾರೆ. ಆದ್ರೆ ಇಂದು ಅಂತಹ ಅಭಿಯಾನವನ್ನ modi ಅಂಡ್ ಅಮಿತ್ ಶಾ ವಿರುದ್ಧ ವಿಪಕ್ಷಗಳು ಮಾಡ್ತಿಲ್ಲ. ಸಾಲದ್ದಕ್ಕೆ ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ಏನೇ ನಿರ್ಧಾರ ತೆಗೆದುಕೊಂಡ್ರೂ ಅದಕ್ಕೆ ನಮ್ಮ ಸಪೋರ್ಟ್ ಇದೆ ಅಂತ ವಿಪಕ್ಷಗಳೇ ಒಮ್ಮತದಿಂದ ಹೇಳ್ತಿವೆ. ಆದ್ರೂ ವಸ್ತು ಸ್ಥಿತಿಗಳನ್ನ ಅರಿಯದೆ ಕೇವಲ ಸಮುದಾಯಗಳ ಮಧ್ಯೆ ದ್ವೇಷ ಬಿತ್ತೋಕೆ ಇಂತಹ ಕೆಲವರು ರಾಕ್ಷಸ ಪ್ರಯತ್ನ ಮಾಡ್ತಿರೋದು ನಿಜಕ್ಕೂ ದುರಂತ. ಸದ್ಯ modi ಪಾಕಿಸ್ತಾನಕ್ಕೆ ಕೊಟ್ಟಿರುವಂತಹ ಶಾಕ್ನಿಂದ ಪಾಕ್ಗೆ ಆತಂಕ ಶುರುವಾಗಿದೆ. ಸಿಂಧು ನದಿಯ ಒಪ್ಪಂದ ರದ್ದು ಮಾಡಿರೋದು, ಪಾಕ್ ಪ್ರಜೆಗಳನ್ನ ಹಿಂದಕ್ಕೆ ಕಳುಹಿಸಿರೋದು ಸೇರಿದಂತೆ ಪಾಕ್ ಜೊತೆಗಿದ್ದಂತಹ ಎಲ್ಲಾ ಸಂಬಂಧಗಳನ್ನ ಕಡಿತಗೊಳಿಸಿರೋದು ಒಳ್ಳೆಯ ನಿರ್ಧಾರಗಳೇ. ಆದ್ರೆ ಈ ದಾಳಿಯಿಂದ ಪ್ರಧಾನಿಯಾಗಲಿ ಗೃಹ ಸಚಿವರಾಗಲಿ ಯಾರು ಕೂಡ ಒಂದು ಸಮುದಾಯವನ್ನ ನಂಬಬೇಡಿ, ಅವರು ನಂಬಿಕೆಗೆ ಅರ್ಹರಲ್ಲ ಅಂತ ಎಲ್ಲೂ ಹೇಳಿಲ್ಲ. ಅಂತಹ ಆಲೋಚನೆಗಳು ಕೂಡ ಅವರಿಗೆ ಬರೋದಿಲ್ಲ. ಕಳೆದ ಹನ್ನೊಂದು ವರ್ಷದಿಂದ ಇಂತಹ ಮೂವತ್ತೇಳು ಉಗ್ರ ದಾಳಿಗಳು ಕಾಶ್ಮೀರದಲ್ಲಿ ಸಂಭವಿಸಿದೆ. ಆ ದಾಳಿಗಳ ಹಿಂದಿರುವ ಉಗ್ರರನ್ನ ಸದೆಬಡಿಯೋ ಕೆಲಸ ಕೂಡ ಭಾರತೀಯ ಸೇನೆಯಿಂದ ನಿರಂತರವಾಗಿ ನಡೆಯುತ್ತಲೇ ಇದೆ. ಹಾಗಾಗಿ ಮೈಕ್ ಕಂಡ ಕೂಡಲೇ ದ್ವೇಷ ಉಗುಳುವವರ ಮಾತುಗಳಿಗೆ ಹೊಟ್ಟೆ ಪಾಡಿಗಾಗಿ ಸುಳ್ಳು ಹೇಳಿಕೊಂಡು ತಿರುಗಾಡೋರ ಬೊಗಳೆಗಳಿಗೆ ದೇಶದ ಜನ ಕಿವಿ ಕೊಡಬೇಕಾದಂತಹ ಅನಿವಾರ್ಯತೆ ಇಲ್ಲವೇ ಇಲ್ಲ. ಯಾಕೆಂದ್ರೆ ಹಾಗೆ ಮಾತಾಡೋದು, ಸಮುದಾಯದ ಮಧ್ಯೆ ಬೆಂಕಿ ಹಚ್ಚೋದು ಅವರ ಹೊಟ್ಟೆಪಾಡಿನ ವಿಚಾರವಾಗಿರೋದು ಸುಳ್ಳಲ್ಲ. ಕೊನೆಯದಾಗಿ ಒಂದು ಮಾತು, ಕಾಶ್ಮೀರದ ದಾಳಿ ಮುಂದಿಟ್ಕೊಂಡು ಹಿಂದೂಗಳು ಒಗ್ಗಟ್ಟಾಗಬೇಕು, ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ ಅಂತ ಪೊಂಗಿ ಬಿಡೋದನ್ನ ಇವರು ಮೊದಲು ಬಂದ್ ಮಾಡಬೇಕು. ಹಿಂದೂಗಳು ಒಗ್ಗಟ್ಟಾಗಿದ್ದಾರೆ ಎನ್ನುವುದಕ್ಕೆ ಮೂರು ಬಾರಿ ಪ್ರಧಾನಿ ಆಗಿರೋ modiಯೇ ಕಣ್ಮುಂದೆ ಇರುವ ನಿದರ್ಶನ. ಬೇರೆ ರಾಜಕೀಯ ಪಕ್ಷಗಳಿಗೆ ಸಪೋರ್ಟ್ ಮಾಡಿದ ಕೂಡಲೇ ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ ಅಂತ ಯಾರಾದ್ರೂ ಅಂದ್ಕೊಂಡ್ರೆ ಅದು ಅವರ ಬೌದ್ಧಿಕ ದಿವಾಳಿತನವನ್ನ ತೋರಿಸುತ್ತೆ ಅಷ್ಟೇ ಹೊರತು ಬೇರೇನೂ ಆಗಿರೋದಿಲ್ಲ.
ಇಡೀ ದೇಶವೇ ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಒಟ್ಟಿಗೆ ನಿಲ್ಲಬೇಕಾದಂತಹ ಸಮಯದಲ್ಲಿ ಇಂತಹ ಬೆಂಕಿ ಹಚ್ಚೋ ಮಾತುಗಳು, ದ್ವೇಷ ಬಿತ್ತೋ ಭಾಷಣಗಳು ಬೇಕಾ ಅಂತ ಒಮ್ಮೆ ನೀವೇ ಆಲೋಚನೆ ಮಾಡಿ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.